ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಸ್ಟಾಕ್ಗಳು ಕೂಡ ನಾಳೆ ನಿಮ್ಮ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ. ನಾನು ಇಲ್ಲಿವರೆಗೂ ಬಂದಿರುವಂತಹ ಒಂದಷ್ಟು ಅಪ್ಡೇಟ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಇದರ ನಂತರ ಬರುವಂತಹ ಅಪ್ಡೇಟ್ಸ್ ಮಿಸ್ ಆಗುತ್ತೆ ಈ ವಿಡಿಯೋದಲ್ಲಿ. ಸಾಧ್ಯವಾದ್ರೆ ಮಾರ್ನಿಂಗ್ ಅದನ್ನ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ಅದು ಡೇಟಾ ಪ್ಯಾಟರ್ನ್ ಸುದ್ದಿಯಲ್ಲಿರುತ್ತೆ. ಮೊನ್ನೆ ಆಲ್ಮೋಸ್ಟ್ ಒಂಬತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಯಾಕೆ ರ್ಯಾಲಿ ಕಂಡು ಬಂದಿತ್ತು ಅನ್ನೋದು ಗೊತ್ತಿರಲಿಲ್ಲ, ಯಾಕಂದ್ರೆ ಯಾವುದೇ ಅಪ್ಡೇಟ್ ಬಂದಿರಲಿಲ್ಲ. ಈಗ ಅಪ್ಡೇಟ್ ಬಂದಿದೆ. ಇದರಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಸಿಂಗಪುರ್ ಗವರ್ನಮೆಂಟ್ ನಾನೂರ ಎಪ್ಪತ್ತೆಂಟು ಕೋಟಿ ಇನ್ವೆಸ್ಟ್ ಮಾಡಿದೆ. ಸೊ ಬಲ್ಕ್ ಡೀಲ್ ಮೂಲಕ ನಾನೂರ ಎಪ್ಪತ್ತೆಂಟು ಕೋಟಿ ಮೌಲ್ಯದ ಷೇರುಗಳನ್ನ ಬೈ ಮಾಡಿದ್ದಾರೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಹಾಗಾಗಿ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಡೇಟಾ ಪ್ಯಾಟರ್ನ್ಸ್ ಅಬ್ಸರ್ವ್ ಮಾಡಬಹುದು. ಸೊ ಹಾಗೆ ಇದೊಂದು ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು, ನಿಮ್ಗೆ ಈಗಾಗಲೇ ಗೊತ್ತಿದೆ. ಅದನ್ನು ಕೂಡ ವಿಡಿಯೋ ಮಾಡಿ ಕವರ್ ಮಾಡ್ಕೊಟ್ಟಿದ್ದೀನಿ. ಸೊ ಆ ನ್ಯೂಸ್ಗೂ ಕೂಡ ಡಿಫೆನ್ಸ್ ಸೆಕ್ಟರ್ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಒಂದು small cap company. Next H D F C bank ಸುದ್ದಿಯಲ್ಲಿರುತ್ತೆ. ಕಾರಣ ನಾಳೆ ಇನ್ವೆಸ್ಟರ್ ಅನಲಿಸ್ಟ್ ಮೀಟ್ ಇದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ನಾಳೆ ಕಂಪನಿಯ ಮ್ಯಾನೇಜ್ಮೆಂಟ್ ಅನಲಿಸ್ಟ್ ಮೀಟ್ ಅಲ್ಲಿ ಏನೆಲ್ಲ ಮಾಹಿತಿಯನ್ನ ಕೊಡಬಹುದು ಇನ್ವೆಸ್ಟರ್ಸ್ ಗೆ ಸೊ ಅನ್ನೋದ್ರ ಮೇಲೆ ಕೂಡ ಸ್ಟಾಕ್ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. In case updates after the market ಬಂದ್ರೆ ನಾಡಿದ್ದು ನಾವು ರಿಯಾಕ್ಷನ್ ಅನ್ನ ನೋಡ್ಲಿಕ್ಕೆ ಸಿಗಬಹುದು. ಇನ್ ಕೇಸ್ ಅಲ್ಲಿ ಏನಾದ್ರು ಪಾಸಿಟಿವ್ ಕಮೆಂಟ್ರಿ ಬಂದ್ರೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಅದು ಪಾಸಿಟಿವ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗ್ಬೋದು. ಅಥವಾ ನೆಗೆಟಿವ್ ಪಾಯಿಂಟ್ಸ್ ಏನಾದ್ರು ಮಾರ್ಕೆಟ್ ತಗೊಂಡ್ರೆ ಅದು ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಕಾರಣ ಆಗ್ಬೋದು. ಹಾಗಂತ ನಾಳೆ ಮ್ಯಾನೇಜ್ಮೆಂಟ್ ನೆಗೆಟಿವ್ ಪಾಯಿಂಟ್ಸ್ ಹೇಳೋದಿಲ್ಲ, ಅವರು ಕಂಪನಿಯ ಮುಂದಿನ ಫ್ಯೂಚರ್ ಬಗ್ಗೆ ಹೇಳ್ತಾರೆ. ಅದರ ನಂತರ ಆ ಫ್ಯೂಚರ್ ಅವ್ರು ಹೇಳೋಂತದನ್ನ ಸಾಧ್ಯನಾ ಇಲ್ವಾ ಅಂತ ಮಾರ್ಕೆಟ್ ಡಿಸೈಡ್ ಮಾಡುತ್ತೆ. ಸೊ ಅಂದ್ರೆ ಬಿಗ್ ಪ್ಲೇಯರ್ಸ್ ಅವರ ಅನಾಲಿಸಿಸ್ ಪ್ರಕಾರ ಇನ್ವೆಸ್ಟರ್ಸ್ಗೆ ಮ್ಯಾನೇಜ್ಮೆಂಟ್ ಹೇಳ್ತಿರುವಂತದ್ದು ಅಚೀವಬಲ್ ಟಾರ್ಗೆಟ್ ಅಲ್ವಾ ಸೊ ಅನ್ನೋದನ್ನ ಡಿಸೈಡ್ ಮಾಡಿ ರಿಯಾಕ್ಷನ್ ಬರುತ್ತೆ. ಸೊ ಹಾಗಾಗಿ H D F C bank ಸುದ್ದಿಯಲ್ಲಿರುತ್ತೆ, stock ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ TITAGARH RAIL ಸಿಸ್ಟಮ್ಸ್ ಕಂಪನಿಗೆ ನೂರ ಎಪ್ಪತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ ನಾಳೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ರೈಲ್ವೆ ಸೆಕ್ಟರ್ ನ ಎಲ್ಲಾ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬಂದಿತ್ತು. ಹಾಗೆ ತುಂಬಾನೇ ಸುದ್ದಿಯಲ್ಲಿರುವಂತಹ ಸೆಕ್ಟರ್. ಹಾಗಾಗಿ TITAGARH RAIL ಸಿಸ್ಟಮ್ಸ್ ನೂರ ಎಪ್ಪತ್ತು ಕೋಟಿ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ನಾಳೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟೈಗರ್ ಲಾಜಿಸ್ಟಿಕ್ಸ್ ಮೊನ್ನೆ ಮೂರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಈಗ ಸ್ಟಾಕ್ ಸ್ಪ್ಲಿಟ್ ಗೆ ಸಂಬಂಧಪಟ್ಟಂತೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ಮಾರ್ಚ್ ನಾಲ್ಕು ರೆಕಾರ್ಡ್ ಡೇಟ್ ಆಗುತ್ತೆ. ಸೊ ಅದಕ್ಕಿಂತ before one day ex date ಇರುತ್ತೆ ಸ್ಟಾಕ್ ಸ್ಪ್ಲಿಟ್ ಗೆ. ಸೊ ಅವತ್ತು ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡ್ಲಿಕ್ಕೆ ಕಂಪನಿ ಅನೌನ್ಸ್ ಮಾಡಿತ್ತು. ಅಂದ್ರೆ ಎಂಟುನೂರು ರೂಪಾಯಿ ರೇಂಜ್ ಅಲ್ಲಿ ಇದ್ರೆ ಇನ್ ಕೇಸ್ ಎಕ್ಸ್ ಡೇಟ್ ಆಗ ಎಂಬತ್ತು ರೂಪಾಯಿ ರೇಂಜ್ ಗೆ ಬರುತ್ತೆ ಸ್ಟಾಕ್ ಪ್ರೈಸ್, ಅಂದ್ರೆ ಅಡ್ಜಸ್ಟ್ ಆಗುತ್ತೆ. ಯಾಕಂದ್ರೆ ಶೇರ್ಗಳು ಒಂದಿರೋದು ಹತ್ತಾಗುತ್ತೆ. ಹಾಗಾಗಿ ಹಾಗೆ ಇದು ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಅಂತ ಹೇಳ್ಬೋದು. ಎಂಟುನೂರ ಐವತ್ತೈದು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಲಾಜಿಸ್ಟಿಕ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ company. Especially twenty twenty two ನಂತರ ಲಾಜಿಸ್ಟಿಕ್ಸ್ ಸೆಕ್ಟರ್ ಅಲ್ಲಿ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Almost twenty twenty one mid year ಇಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸ್ಕಿ ಸ್ಟಾಕ್, ಅತಿ ಹೆಚ್ಚು ರಿಸ್ಕ್ ಇರುವಂತಹ ಕಂಪನಿ. ಯಾಕಂದ್ರೆ ಬರೀ ಎಂಟುನೂರ ಐವತ್ತೈದು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದ್ ಸಾವಿರ ಕೋಟಿ ಕೂಡ ಇಲ್ಲ. ಹಾಗಾಗಿ ಅದನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಸ್ಪ್ಲಿಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ನಾಳೆ. ಹಾಗೆ ನೆಕ್ಸ್ಟ್ ಸಾಲ್ಸಾರ್ ಟೆಕ್ನೋ, ಈಗಾಗಲೇ ಡೀಟೇಲ್ ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. ಲಾಸ್ಟ್ ಆರು ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ ಕಂಟಿನ್ಯೂಸ್ ಲೋಯರ್ ಸರ್ಕ್ಯೂಟ್ ಕಂಡು ಬಂದಿದೆ. ಸೊ ಹಾಗಾಗಿ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ಈ ಸ್ಟಾಕ್ ಅಲ್ಲೂ ಕೂಡ ಅಬ್ಸರ್ವ್ ಮಾಡಬಹುದು. ಹಾಗಾಗಿ ಇದನ್ನ ನಿಮ್ಮ ರಡಾರ್ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಕಾಫ್ಲರ್ ಇಂಡಿಯಾ, ಇದರ ರಿಸಲ್ಟ್ ಬಂದಿದೆ. ರಿಸಲ್ಟ್ ಅನ್ನು ಕೂಡ ಈಗಾಗಲೇ ನಾನು ಕವರ್ ಮಾಡಿದ್ದೀನಿ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Year on year, quarter on quarter EBITDA and net profit ಅಲ್ಲಿ ಡೌನ್ ಫಾಲ್ ಇದೆ. ಬಟ್ ರೆವಿನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನಾಳೆ ಅಬ್ಸರ್ವ್ ಮಾಡಬಹುದು ಸ್ಕಾಫ್ಲರ್ ಇಂಡಿಯಾದಲ್ಲಿ. ಹಾಗೆ ನೆಕ್ಸ್ಟ್ ಕ್ರಿಸಿಲ್ ಕೂಡ ಕಂಪನಿಯ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಈಗಾಗಲೇ ಡೀಟೇಲ್ ನಂಬರ್ಸ್ ಅನ್ನು ಕೂಡ ಕವರ್ ಮಾಡಿದ್ವಿ. ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರಬಹುದು. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ನಂಬರ್ಸ್ಗೆ ಅಂತ. ಸೊ ಕಂಪನಿಯ ನಂಬರ್ಸ್ ಅಂತೂ ತುಂಬಾ ಚೆನ್ನಾಗಿರುವಂತ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ ಕ್ರಿಸಿಲ್. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಚೆನ್ನೈ ಸೂಪರ್ ಕಿಂಗ್ಸ್ಗೆ ಅಫಿಷಿಯಲ್ ಬ್ಯಾಂಕಿಂಗ್ ಪಾರ್ಟ್ನರ್ ಆಗಿ ಒಪ್ಪಂದ ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ I P L team Chennai Super Kings. So ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ನ್ಯೂಸ್ಗೆ ಏನಾದರೂ ಸಂಬಂಧಪಟ್ಟಂತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಮಹೀಂದ್ರ ಅಂಡ್ ಮಹೀಂದ್ರ. ಸೊ ಮೊನ್ನೆ ಈಗಾಗಲೇ ನಾಲ್ಕು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, M and M price jumps over five percent record to supply on supply deal with Volkswagen. So Volkswagen ಗೆ ಸಂಬಂಧಪಟ್ಟಂತೆ ಎರಡು ಕಂಪನಿಗಳು ಕೂಡ ಡೀಲ್ ಮಾಡ್ಕೊಂಡಿದ್ದಾವೆ. ಸೊ ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಕೂಡ, ಅಂದ್ರೆ ನಾಳೆ ಕೂಡ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಇದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ. Next Axis bank. Axis bank ಜೊತೆ ಪೇಟಿಎಂ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Paytm to partner with Axis Bank for settlement of merchant payments. So merchant payments settlement ಮಾಡ್ಲಿಕ್ಕಾಗಿ Axis bank ಜೊತೆ ಪೇಟಿಎಂ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ. ಕಾರಣ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ ಸರ್ವಿಸಸ್ ನ ಸ್ಟಾಪ್ ಮಾಡ್ಲಿಕ್ಕೆ ಆರ್ ಬಿ ಐ ಆರ್ಡರ್ ಮಾಡಿರೋದ್ರಿಂದ ಈಗ ಆಕ್ಸಿಸ್ ಬ್ಯಾಂಕ್ ಜೊತೆ ಟೈಅಪ್ ಅನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಎರಡು ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತೆ. ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ಪೇಟಿಎಂ ಅಲ್ಲಿ ಈಗ ಇನ್ವೆಸ್ಟ್ಮೆಂಟ್ ಮಾಡಿ ತಗುಲಾಕೊಳ್ಳೋದಕ್ಕಿಂತ ವೆಯ್ಟ್ ಮಾಡೋದು ಒಳ್ಳೇದು. ಸದ್ಯದ ಮಟ್ಟಿಗೆ ಕಂಪನಿಯಿಂದ ದೂರ ಇರೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದ್ರೆ ಲಾಸ್ ಮೇಕಿಂಗ್ ಕಂಪನಿ, ಹಾಗೆ ಆರ್ ಬಿ ಐ ಆಕ್ಷನ್ ತಗೊಂಡಿರೋದು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಸೊ ಹಾಗಾಗಿ ಲಾಸ್ಟ್ ಒನ್ ಮಂತ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐವತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಆಗಿರೋದು. ಸೊ ಈ ರೀತಿ ಬೀಳ್ತಾ ಇರುವಂತಹ ಸ್ಟಾಕ್ ಅನ್ನ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ ಇಲ್ಲಿಂದ ರಿಕವರಿ ಮಾಡುತ್ತೆ, ಇಲ್ಲಿಂದ ರಿಕವರಿ ಮಾಡುತ್ತೆ ಅಂತ ಬೈ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಅಂತ ಖಂಡಿತ ನೀವು ಮಾಡಬೇಡಿ. ನೋಡೋಣ, ಸೆಟ್ಲ್ ಆಗ್ಲಿ, ಎಲ್ಲೋ ಒಂದ್ ಕಡೆ ಸೆಟ್ಲ್ ಆಗುತ್ತೆ ಫಸ್ಟ್ ಕನ್ಸಾಲಿಡೇಟ್ ಆದ್ಮೇಲೆ ಅದರ ನಂತರ ನೀವು ಡಿಸಿಷನ್ ತಗೊಳ್ಳಿ. ಸಣ್ಣ ಪುಟ್ಟ ಈ ರೀತಿ ರಿಯಾಕ್ಷನ್ ಗಳಿಗೆ ಬಲಿಯಾಗಕ್ ಹೋಗ್ಬೇಡಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಒಂದ್ ತಿಂಗಳು ಎರಡು ತಿಂಗಳು ಯಾವಾಗ ಒಂದೇ ರೇಂಜ್ ಅಲ್ಲಿ ಟ್ರೇಡ್ ಆಗುತ್ತಾ ಸ್ಟಾಕ್ ಅಂತ ಸಮಯ ರೈಟ್ ಟೈಮ್ ಅಂತಾನೆ ಭಾವಿಸಬಹುದು. ಸೊ ಸದ್ಯದ ಮಟ್ಟಿಗೆ ಅವಾಯ್ಡ್ ಮಾಡೋದು ಒಳ್ಳೇದು ಪೇಟಿಎಂ ಅನ್ನ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ನಿಮ್ಗೆ ಏನ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಳಿ. ಸೊ ನಾವು ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕಲ್ಯಾಣಿ ಕ್ಯಾಶ್. ಈ ಕಂಪನಿ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಎರಡೂವರೆ ಪರ್ಸೆಂಟ್ ಮೊನ್ನೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು.
ತುಂಬಾ ಸಣ್ಣ ಕಂಪನಿ, ಇಲ್ಲಿ ನೋಡಬಹುದು ಮಾರ್ಕೆಟ್ ಕ್ಯಾಪ್ ಅಲ್ಲಿ ಕಾಣ್ತಾ ಇಲ್ಲ. ಸೊ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಇಲ್ಲಿವರೆಗೂ ಏಯ್ಟಿ ತ್ರೀ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ K M T engineering private limited ಅಂತ. ಸೊ ಆ ಕಾರಣಕ್ಕಾಗಿ ಕಲ್ಯಾಣಿ ಕ್ಯಾಸ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ ನಿಮ್ಮ ರಡಾರ್ ಇಟ್ಕೊಂಡು. ಸೊ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ. ಸ್ಟಿಲ್ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಬಲ್ ಬಲರಾಂಪುರ್ ಚಿನಿ ಮಿಲ್ಸ್. ಇದ್ರ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ ಆಗಾಗ. ಸೊ ಈ ಕಂಪನಿ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಶುಗರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಒಂದು ರಿಸ್ಕಿ ಕಂಪನಿ. ಶುಗರ್ ಸೆಕ್ಟರ್ ನ ಎಲ್ಲಾ ಸ್ಟಾಕ್ಗಳು ಕೂಡ ರಿಸ್ಕಿ ಕಂಪನಿಗಳೇ. ಯಾಕೆಂತಂದ್ರೆ ಇಲ್ಲಿ ಸರ್ಕಾರದ ನಿಯಂತ್ರಣ ಇರುತ್ತೆ. ಆ ಕಾರಣಕ್ಕಾಗಿ ಆಗಾಗ ರಿಸ್ಟ್ರಿಕ್ಷನ್ಸ್ ಗಳು ಈ ಸೆಕ್ಟರ್ ಮೇಲೆ ಬರ್ತಾ ಇರುತ್ತೆ. ಹಾಗೆಲ್ಲಾನು ಕೂಡ ಇವೆಲ್ಲ ಅಂಡರ್ ಪರ್ಫಾರ್ಮ್ ಮಾಡ್ತಾರೆ. ಸ್ಟಿಲ್ ಈ ಕಂಪನಿ ಬಗ್ಗೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಕಂಪನಿ ಹೊಸ ಬಿಸ್ನೆಸ್ ಗೆ ಇಳಿತಾ ಇದೆ, manufacturing of polylactic acid. So ಈ ಸೆಗ್ಮೆಂಟ್ ಅಲ್ಲಿ ಬಿಸ್ನೆಸ್ ಅನ್ನ ಶುರು ಮಾಡ್ಲಿಕ್ಕೆ ಕಂಪನಿ ಡಿಸಿಷನ್ ತಗೊಂಡಿದೆ. ಆ ಕಾರಣಕ್ಕಾಗಿ ಬಲರಾಂಪುರ್ ಚಿನಿ ಮಿಲ್ಸ್ ನಾಳೆ ಸುದ್ದಿಯಲ್ಲಿರುತ್ತೆ. ಮೇ ಬಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಬರ್ಬೋದು. ನಾಳೆ ಸ್ಟಾಕ್ ಅನ್ನ ನಿಮ್ಮ ರಡರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಅಂತ ಪಾಸಿಟಿವ್ ರಿಟರ್ನ್ಸ್ ಇಲ್ವೇ ಇಲ್ಲ, ಫ್ಲಾಟ್ ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಒನ್ ನೈಂಟಿ ಫೋರ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇರುತ್ತೆ. ಫ್ಲಾಟ್ ಲೈನ್ ಇರುತ್ತೆ. ಈಗ ಸ್ವಲ್ಪ ರ್ಯಾಲಿ ಬಂದು ಮೇಲೆ ಹೋಗಿದೆ ಅಷ್ಟೇ. ಸೊ ನೋಡಬಹುದು ಎರಡ್ ಸಾವಿರದ ಆರರ ಹೈ ನಂತರ ಈಗ ಬೀಟ್ ಮಾಡಿದೆ ಎರಡ್ ಸಾವಿರದ ಆರರ ಹೈ ಅನ್ನ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ. ಸೊ ಶುಗರ್ ಸೆಕ್ಟರ್ ಸ್ಟಾಕ್ ಗಳು ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ನೀವು ಯಾವುದೇ ಸ್ಟಾಕ್ ಅನ್ನ ತೆಗೆದು ನೋಡಿ, ಸೈಡ್ ವೇಸ್ ಪ್ಯಾಟರ್ನ್ ಅಲ್ಲಿ ಟ್ರೇಡ್ ಆಗ್ತಿರ್ತವೆ ಅಥವಾ ಈಗ ಒಳ್ಳೆ ರಿಕವರಿಯನ್ನ ಮಾಡಿದೆ, ಆ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಸ್ವಲ್ಪ ರಿಸ್ಕಿ ಸೆಕ್ಟರ್ ಇದು. ಸೊ ನಾನು ಮೊದಲಿಗೆ ಹೇಳಿದಾಗೆ ಸರ್ಕಾರ ಇಲ್ಲಿ ಬೆಲೆ ನಿಯಂತ್ರಣ, ಎಕ್ಸ್ಪೋರ್ಟ್ ನಿಯಂತ್ರಣ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಸಾಕಷ್ಟು ಸಲ ಅದರ ಡಿಸ್ಅಡ್ವಾಂಟೇಜಸ್ ಕಂಪನಿಗಳ ಮೇಲೆ ಬೀಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ. ಸ್ಟಿಲ್ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮ್ ಮಾಡಿರೋದ್ರಿಂದ ತುಂಬಾ ಜನ ಇನ್ವೆಸ್ಟ್ ಮಾಡಿರೋರು ಇರ್ತೀರಿ. ಯಾಕಂದ್ರೆ ಪ್ರಶ್ನೆಗಳು ಬರ್ತಾ ಇದೆ ಅಂದ್ರೆ ಯೂಶಲಿ ನೈಂಟಿ ಪರ್ಸೆಂಟ್ ಇನ್ವೆಸ್ಟ್ ಮಾಡಿರುವಂತ ಅವರೇ ಪ್ರಶ್ನೆ ಕೇಳ್ತಾ ಇರುತ್ತೆ. So risky sector still study ಮಾಡಬಹುದು ಇಂಟ್ರೆಸ್ಟ್ ಇದ್ರೆ. ನೆಕ್ಸ್ಟ್ ಕೇನ್ಸ್ ಟೆಕ್ನಾಲಜಿ ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಈ ಕಂಪನಿ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ಅದರ ನಂತರ ಪವರ್ ಕನ್ಸಂಪ್ಷನ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. India's power consumption grows seven point five percent in April to January this fiscal. So ತುಂಬಾ ಒಳ್ಳೆ ನ್ಯೂಸ್ ಆಕ್ಚುಲಿ ಪವರ್ ಸೆಕ್ಟರ್ಗೆ. So seven point five percent consumption ಜಾಸ್ತಿ ಆಗಿದೆ ಅಂತಂದ್ರೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಅಂತ. ಹಾಗಾಗಿ ಪವರ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸುಮಾರು ಸ್ಟಾಕ್ ಗಳಿದಾವೆ. ಸೊ ಇಲ್ಲಿ ಲಿಸ್ಟ್ ಅನ್ನು ನೋಡ್ತಾ ಹೋದ್ರೆ ನೋಡ್ಬೋದು ಎಷ್ಟೊಂದು ಸ್ಟಾಕ್ ಗಳಿದಾವೆ ಅಂತ. ಏನಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸ್ಟಾಕ್ ಗಳು ನೋಡ್ಲಿಕ್ಕೆ ಸಿಗ್ತವೆ ಪವರ್ ಸೆಕ್ಟರ್ ಅಲ್ಲಿ. ಸೊ ಪವರ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡೋದು. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳು ಯಾವ ರೀತಿ ರಿಯಾಕ್ಷನ್ ಮಾಡ್ತವೆ ಅನ್ನೋದನ್ನ ನೋಡಬಹುದು. ಹಾಗೆ ನೆಕ್ಸ್ಟ್ ಡಿಫೆನ್ಸ್ ಸ್ಟಾಕ್ ಗಳು ಕೂಡ ನಾಳೆ ಸುದ್ದಿಯಲ್ಲಿರುತ್ತೆ. ಕಾರಣ ಎಂಬತ್ನಾಲ್ಕು ಸಾವಿರ ಕೋಟಿ ಅಪ್ರೂವಲ್ ಅನ್ನ ಕೊಟ್ಟಿದೆ ಡಿ ಎ ಸಿ. ಹಾಗಾಗಿ ಎಸ್ಪೆಷಲಿ ಅದರಲ್ಲಿ ಮೇಜರ್ ಪಾಲು ಅಥವಾ ಸಿಂಹ ಪಾಲು ಅಂದ್ರೆ ಎಚ್ ಎಲ್ ಗೆ ಹೋಗುವಂತ ಚಾನ್ಸಸ್ ಇದೆ ಅಂತ ನ್ಯೂಸ್ ಗಳಿದೆ. More than twenty five thousand crore.
ಎಚ್ ಎ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ನೆಕ್ಸ್ಟ್ ಭಾರತ್ ಡೈನಮಿಕ್ಸ್, ಹಾಗೆ ಕೊಚ್ಚಿನ್ ಶಿಪ್ ಯಾರ್ಡ್ ಮತ್ತೆ ಬಿ ಇ ಎಲ್. ಇವುಗಳಿಗೆ ಸಿಂಹಪಾಲು ದೊರಕುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನು ಅಪ್ಡೇಟ್ಸ್ ಬಂದಿಲ್ಲ. ಸೊ ಮೇ ಬಿ ನೆಕ್ಸ್ಟ್ week ಅಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ಸ್ ಗಳು ಬರುತ್ತೆ. ಸೊ ಅಂತ ಸಮಯದಲ್ಲಿ ನಾನು ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಸ್ಟಿಲ್ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ರಿಪೋರ್ಟ್ಸ್ ಮೂಲಕ ಬಂದಿತ್ತು ನ್ಯೂಸ್, ಆದ್ರೆ ಕನ್ಫರ್ಮ್ ನ್ಯೂಸ್ ಇನ್ನು ಬಂದಿರಲಿಲ್ಲ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಕನ್ಫರ್ಮ್ ನ್ಯೂಸ್ ಬಂದಿದೆ. ಹಾಗಾಗಿ ರಿಯಾಕ್ಷನ್ ನಾಳೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಸುಮಾರು ಸ್ಟಾಕ್ ಗಳಿದಾವೆ. ಸೊ ಎಲ್ಲ ಸ್ಟಾಕ್ ಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಿಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಅಸ್ತ್ರ microwave, Avantel, Bharat Dynamics, B E L, Bharat Forge, Cochin Shipyard, Data Patterns, D C X, Hindustan Aeronautics, Idea Forge, Kaynes Tech, Mazagon Dock, Emtar Tech, Paras Defence, Solar Industries. So ಎಲ್ಲ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ ನಾಳೆ ನಿಮ್ಮ ರಡಾರ್ ಇಟ್ಕೊಂಡು. ನೆಕ್ಸ್ಟ್ ಇನ್ನೊಂದು ಸ್ಟಾಕ್, ಎಲ್ಲರ ಫೇವರೇಟ್ ಸ್ಟಾಕ್ ಅಥವಾ sector railway. So railway sector ನ ಸ್ಟಾಕ್ ಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಮೊನ್ನೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಕಂಡು ಬಂದಿತ್ತು, ಕೆಲವು ಪಾಸಿಟಿವ್, ಕೆಲವು ನೆಗೆಟಿವ್. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಒಂದ್ ಸ್ವಲ್ಪ ಪಾಲಿಟಿಕ್ಸ್ ಕಡೆ ಗಮನ ಹರಿಸಿದ್ರೆ ಮಧ್ಯಪ್ರದೇಶದಲ್ಲಿ ರಾಜಕೀಯ ತಲ್ಲಣಗಳು ಆಗುವಂತ ಸಾಧ್ಯತೆ ಕಾಣ್ತಾ ಇದೆ. ಕಮಲ್ನಾಥ್ ಅವರು ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿ ಸೇರ್ತಿದ್ದಾರೆ ಅನ್ನುವಂತ ನ್ಯೂಸ್ ಗಳು ಬರ್ತಾ ಇದೆ. ಇದೆಲ್ಲ ರಿಪೋರ್ಟ್ಸ್ ಗಳ ಮೂಲಕ ಬರ್ತಿರುವಂತಹ ನ್ಯೂಸ್. ಸದ್ಯದ ಮಟ್ಟಿಗೆ ಸ್ಪೆಕ್ಯುಲೇಷನ್ ಅಷ್ಟೇ, ಗೊತ್ತಿಲ್ಲ. ಯಾಕಂದ್ರೆ ಅವರಿನ್ನೂ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ ಅಥವಾ ಬಿಜೆಪಿ ಅವರು ಅನೌನ್ಸ್ಮೆಂಟ್ ಮಾಡಿಲ್ಲ. ಸೊ ಇವರು ಬಿಜೆಪಿಗೆ ಬರೋದಕ್ಕೂ ಸ್ಟಾಕ್ ಮಾರ್ಕೆಟ್ಗೂ ಯಾವ ರೀತಿ ಸಂಬಂಧ ಅಂತ ಕೆಲವರು ಯೋಚನೆ ಮಾಡಬಹುದು. ಬಟ್ ಸಂಬಂಧ ಇದೆ. ಯಾಕಂದ್ರೆ ಮಧ್ಯಪ್ರದೇಶದಲ್ಲಿ ಒಬ್ಬ ಕೀ ಪರ್ಸನ್ ಕಾಂಗ್ರೆಸ್, ಅವರು ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿ ಸೇರ್ತಾರೆ ಅಂತಂದ್ರೆ ಎನ್ ಡಿ ಎ ಬಲ ಜಾಸ್ತಿ ಆಗುವಂತ ಸಂಭವನೀಯತೆ ಇರುತ್ತೆ. ಆ ಸಂಭವನೀಯತೆ ಮೇಲೆ ಮಾರ್ಕೆಟ್ ಕೂಡ ಇತ್ತೀಚಿನ ದಿನಗಳಲ್ಲಿ ರಿಯಾಕ್ಟ್ ಮಾಡ್ತಾ ಇದೆ. ಯಾಕಂದ್ರೆ ಸೊ ಎನ್ ಡಿ ಎ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಅಲ್ಲಿ ರೀ ಎಲೆಕ್ಟ್ ಆಗುತ್ತೆ ಅಂತಂದ್ರೆ ಮಾರ್ಕೆಟ್ ಅದನ್ನ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಾ ಇದೆ. ಸೊ ಇತ್ತೀಚೆಗೆ ಬಿಹಾರಲ್ಲಿ ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಜಾಯ್ನ್ ಆದಾಗ್ಲೂ ಕೂಡ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಹಾಗಂತ ಇವರು ಬರ್ತಾರೆ, ಬಂದ ತಕ್ಷಣ ಮಾರ್ಕೆಟ್ ಪಾಸಿಟಿವ್ ಆಗುತ್ತೆ ಅಂತಲ್ಲ, ಸ್ವಂತ ಚಾನ್ಸಸ್ ಇರಬಹುದು. ಹಾಗಾಗಿ ಇದ್ರ ಕಡೆ ಕೂಡ ಗಮನ ಹರಿಸಬಹುದು. ಯಾಕಂದ್ರೆ ಬಿಜೆಪಿಯಿಂದ ಕೆಲವರು ಈಗಾಗಲೇ ವಿರೋಧ ಮಾಡ್ತಿದ್ದಾರೆ. ಇನ್ನ ಕಮಲ್ನಾಥ್ ಅವರಾಗ್ಲಿ ಅಥವಾ ಬಿಜೆಪಿ ಸ್ಪೋಕ್ ಪರ್ಸನ್ ಆಗ್ಲಿ ಯಾರು ಕೂಡ ಬರ್ತಾರೆ ಅಂತ ಹೇಳಿಲ್ಲ, ಇವ್ರು ಹೋಗ್ತೀವಿ ಅಂತ ಹೇಳಿಲ್ಲ. ಈಗ ಸದ್ಯದ ಮಟ್ಟಿಗೆ ಎಲ್ಲಾನು ಕೂಡ ಗುಪ್ತ್ ಗುಪ್ತಾಗಿದೆ. ಸೊ ನೋಡೋಣ. ಸೊ ಮೇ ಬಿ ಅವ್ರೇನಾದ್ರು ಚೇಂಜ್ ಮಾಡಿದ್ರೆ ಅದರಿಂದ ಏನಾದ್ರು ಮಾರ್ಕೆಟ್ ರಿಯಾಕ್ಟ್ ಮಾಡ್ಬೋದಾ ಗೊತ್ತಿಲ್ಲ, ಚಾನ್ಸಸ್ ಇದ್ರು ಇರ್ಬೋದು. ಅವರು ಕೂಡ ಸ್ವಲ್ಪ ಇಂಪ್ಯಾಕ್ಟ್ ಅನ್ನು ಮಾಡೋ ಪರ್ಸನ್ ಆಗಿರೋದ್ರಿಂದ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಜೊತೆಗೆ ಬಂದ್ರೆ ಅವರೊಬ್ಬರೇ ಬರ್ತಾ ಇಲ್ಲ, ಇನ್ನು ಕೆಲವರು ಎಂ ಎಲ್ ಎಸ್ ಆಗ್ಬೋದು, ಬೇರೆ ಬೇರೆ ಆಗ್ಬೋದು, ಬರ್ಬೋದು ಅನ್ನೋಂತ ನ್ಯೂಸ್ ಗಳು ಕೂಡ ಇದೆ. ಸೊ ಹಾಗಾಗಿ ಈ ನ್ಯೂಸ್ ಕಡೆ ಕೂಡ ನಿಮ್ಮ ಗಮನ ಇರಲಿ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತಾ, ಸೊ ಅದನ್ನು ಕೂಡ ನಾವು ಕಾದು ನೋಡೋಣ. ಸರಿ ಗೆಳೆಯರಿ, ಇಲ್ಲಿವರೆಗೂ ಬಂದಿರುವಂತ ಕೆಲವು ಅಪ್ಡೇಟ್ಸ್ ಅನ್ನು ನಾನು ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.